ತಾಲೂಕಿನ ಡಿಪಾಳ್ಯ ಹೋಬಳಿ ಹುದುಗೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಭಾನುವಾರದಂದು ನಾಲ್ಕನೇ ವರ್ಷ ಏರ್ಪಡಿಸಿದ್ದ ಸಾಂಪ್ರದಾಯಿಕ ಎತ್ತುಗಳ ವಿಭಾಗದ ಓಟದ ಸ್ಪರ್ಧೆಯ ಎರಡನೇ ದಿನದ ಕಾರ್ಯಕ್ರಮಕ್ಕೆ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಂಕ್ರಾಂತಿ ಹಬ್ಬವು ರೈತರ ಬದುಕಿನೊಂದಿಗೆ ಆಳವಾಗಿ ಬೆಸೆದುಕೊಂಡಿರುವ ಮಹತ್ವದ ಹಬ್ಬವಾಗಿದ್ದು, ಗ್ರಾಮೀಣ ಸಂಸ್ಕೃತಿ, ಪರಂಪರೆ ಮತ್ತು ಕೃಷಿ ಜೀವನದ ಗೌರವವನ್ನು ಪ್ರತಿಬಿಂಬಿಸುತ್ತದೆ. ಈ ಕ್ರೀಡಾಕೂಟವು ನಮ್ಮ ಪೂರ್ವಜರಿಂದ ಬಂದ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಂಕೇತವಾಗಿದ್ದು, ರೈತರ ಶ್ರಮ, ಜಾನುವಾರುಗಳ ಮಹತ್ವ ಹಾಗೂ ಗ್ರಾಮೀಣ ಏಕತೆ ಪ್ರತಿಫಲಿಸುವ ವೇದಿಕೆಯಾಗಿದೆ. ಎರಡನೇ ದಿನವಾದ ಇಂದು ಎತ್ತುಗಳ ಓಟದ ಸ್ಪರ್ಧೆಯಲ್ಲಿ ಆಂಧ್ರಪ್ರದೇಶದ ಅನಂತಪುರ, ಲೇಪಾಕ್ಷಿ, ಗೋರಂಟ್ಲ, ಹಿಂದೂಪುರ, ಪರಗಿ ಮತ್ತು ನಮ್ಮ ರಾಜ್ಯದ ಮೈಸೂರು, ದೊಡ್ಡಬಳ್ಳಾಪುರ, ಚಿಂತಾಮಣಿ, ಗುಡಿಬಂಡೆ, ಬಾಗೇಪಲ್ಲಿ ಸೇರಿದಂತೆ ಇನ್ನಿತರ ಸ್ಥಳಗಳಿಂದ ಬಂದು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ಕಂಡುಬಂದಿತು. ಸ್ಪರ್ಧೆ ವೇಳೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆಯಿಂದ ಸಿಬ್ಬಂದಿಗಳನ್ನು ನಿಯೋಜಿಸಿದ್ದು, ಆಂಬ್ಯುಲೆನ್ಸ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಗ್ರಾಮೀಣ ಕ್ರೀಡೆಯನ್ನ ವೀಕ್ಷಿಸಲು ಬಂದ ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ನಮಸ್ಕಾರ. ರೈತ ಮಿತ್ರ ಬಳಗ ಉದುಗೂರು ರೈತರಿಂದ ರೈತರಿಗೋಸ್ಕರವೆಂದು ಈ ಕಾರ್ಯಕ್ರಮ ನಾಲ್ಕು ವರ್ಷಗಳಿಂದ ಎತ್ತಿನ ಬಂಡಿ ಓಟದ ಸ್ಪರ್ಧೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷನೂ ನಲವತ್ತರಿಂದ ಐವತ್ತು ಜೊತೆ ಎತ್ತುಗಳು ಈ ಒಂದು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿವೆ.
ఐదో రౌండ్కి బిరిన్ రెడీ కావాలా?
ವಿಶೇಷವಾಗಿ ನಮ್ಮ ರೈತರು ಎಲ್ಲ ಕಾರ್ಯಗಳು ಈ ವರ್ಷದ ಕೊನೆಯಲ್ಲಿ ಮುಗಿದಿರ್ತವೆ. ರೈತರಿಗೆ ಒಂದು ಖುಷಿ ಪಡಿಸುವ ವಿಚಾರ ಇದು.
దయచేసి బండ్లు బిరిన్ తీసుకొని రావాలా?
ನಮ್ಮ ಮತ್ತೆ ನಮ್ಮ ಸಂಸ್ಕೃತಿಯನ್ನು ಉಳಿಸುವ ಬೆಳೆಸುವ ಉದ್ದೇಶ ಹಾಗೂ ಹಳ್ಳಿಕಾರನ್ನು ಉಳಿಸುವ ಬೆಳೆಸುವ ಪ್ರಯುಕ್ತ ನಾವು ಉದುಗೂರಿನ ರೈತ ಮಿತ್ರ ಬಳಗದ ವತಿಯಿಂದ ಪ್ರತಿ ವರ್ಷನೂ ಸಂಕ್ರಾಂತಿ ಹಬ್ಬದ ಹಿಂದೂ ಮುಂದೆ ಎತ್ತಿನ ಬಂಡಿ ಓಟದ ಸ್ಪರ್ಧೆ ನಾವು ಆಯೋಜನೆ ಮಾಡ್ತೀವಿ.
బండ్లతా బండ్లతా బిరిన్ తీసుకొని రండా. బండ్లు అట్లా రిటర్న్ తీసుకురావాలా ట్రాక్లకి?
ಈ ವರ್ಷ ಸಹ ಆಂಧ್ರ, ಚಿಕ್ಕಮಗಳೂರು, ಮೈಸೂರು ಕಡೆಯಿಂದ ಸಹ ಈ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಎತ್ತುಗಳು ಎತ್ತುಗಳ ಮಾಲೀಕರು ಆಗಮಿಸಿದ್ದಾರೆ.
నెక్స్ట్ రౌండ్ కి డిస్క్వాలిఫై చేస్తాము. ఈ ఫీల్డ్ లో ఎత్తుంటే డిస్క్వాలిఫై చేస్తాము, కొట్టకూడదు.
ಈ ವರ್ಷ ಯಾವ ತರ ಪ್ರೈಸ್ ಇಟ್ಟಿದ್ದೀರಾ ಏನು ಅಂತ?
ಈ ಒಂದು ಕಾರ್ಯಕ್ರಮವನ್ನು ನಾವು ಎರಡು ವಿಭಾಗಗಳಲ್ಲಿ ಮಾಡ್ತೀವಿ. ಒಂದು ಹಸುಗಳ ವಿಭಾಗ, ಇನ್ನೊಂದು ಎತ್ತುಗಳ ವಿಭಾಗ.
కొట్టదన్న కొట్టదా ఏదో మాట్లాడుతా.
ಎತ್ತುಗಳ ವಿಭಾಗದಲ್ಲಿ ನಾಲ್ಕು ಬಹುಮಾನ ಇರುತ್ತೆ. ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಬಹುಮಾನ. ಹಾಗೆ ಎತ್ತುಗಳ ವಿಭಾಗದಲ್ಲೂ ಸಹ ನಾಲ್ಕು ಬಹುಮಾನಗಳಿರುತ್ತೆ. ಎತ್ತುಗಳ ವಿಭಾಗದಲ್ಲಿ ಮೊದಲನೇ ಬಹುಮಾನ ಐವತ್ತು ಸಾವಿರ, ಎರಡನೇ ಬಹುಮಾನ ನಲವತ್ತು ಸಾವಿರ, ಮೂರನೇ ಬಹುಮಾನ ಮೂವತ್ತು ಸಾವಿರ, ನಾಲ್ಕನೇ ಬಹುಮಾನ ಇಪ್ಪತ್ತು ಸಾವಿರಗಳು ಇರುತ್ತವೆ.
ತಮ್ಮ ಹೆಸರು ಸರ್?
ಶಿವಕುಮಾರ್ ಅಂತ.